ಎಸ್, ಇನ್ನು ಶಿಕ್ಷಕನಿಂದ ವಿದ್ಯಾರ್ಥಿನಿಗೆ ಲೈಂಗಿಕ ಕಿರುಕುಳ ಪ್ರಕರಣದ ಹಿನ್ನೆಲೆ ಪ್ರಕರಣವನ್ನ ಎಸ್ ಐ ಟಿಗೆ ನೀಡಲು ಒತ್ತಾಯಿಸಿದ್ದಾರೆ ಶಾಸಕ ಸಿದ್ದು ಪಾಟೀಲ್ ಅವರು. ಇನ್ನು ಶಿಕ್ಷಕನಿಂದ ಲೈಂಗಿಕ ಕಿರುಕುಳದ ಆರೋಪದ ಬೆನ್ನಲ್ಲೇ ಪೋಕ್ಸೋ ಪ್ರಕರಣ ಕೂಡ ದಾಖಲಾಗಿದೆ. ಆದರೆ ಆ ಶಿಕ್ಷಕನಿಂದ ಹಲವಾರು ವಿದ್ಯಾರ್ಥಿಗಳ ಮೇಲೆ ಲೈಂಗಿಕ ಕಿರುಕುಳ ನೀಡಿದ ಬಗ್ಗೆಯೂ ಕೂಡ ನಮಗೆ ಮಾಹಿತಿ ಇದೆ. ಹಾಗಾಗಿ ಶಿಕ್ಷಕನ ಮೊಬೈಲ್ನಲ್ಲಿ ಹಲವಾರು ವಿದ್ಯಾರ್ಥಿನಿಯರ ಬೆತ್ತಲೆ ಫೋಟೋಗಳು ಇರುವುದು ಕೂಡ ತಿಳಿದು ಬಂದಿದೆ. ಮೂರ್ನಾಲ್ಕು ಜನ ವಿದ್ಯಾರ್ಥಿಗಳೊಂದಿಗೆ ದುಷ್ಕೃತ್ಯ ಮಾಡಿರುವುದಾಗಿ ಶಿಕ್ಷಕನೇ ಒಪ್ಕೊಂಡಿದ್ದಾನೆ. ಹಾಗಾಗಿ ಆ ವ್ಯಕ್ತಿಯ ಈ ರೀತಿಯ ಕೃತ್ಯ ಮಾಡಲು ಕಾರಣವೇನೆಂಬುದು ತಿಳಿದು ಬರಬೇಕಿದೆ. ಪ್ರಕರಣದ ತನಿಖೆ ವಿಚಾರವಾಗಿ ನಮಗೆ ಹುಮನಾಬಾದ್ ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ. ಆದ್ದರಿಂದ ಈ ಪ್ರಕರಣವನ್ನ ಎಸ್ ಐ ಟಿ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಗಲ್ಲು ಶಿಕ್ಷೆಯನ್ನ ನೀಡಬೇಕು ಅಂತ Bidar ನಲ್ಲಿ ಹುಮನಾಬಾದ್ನ ಶಾಸಕ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯವನ್ನ ಇವತ್ತು ಮಾಡಿರುವಂಥದ್ದು.
ಅಂದರೆ ನಮ್ಮ ಹುಮ್ನಾಬಾದ್ ತಾಲೂಕಿನಲ್ಲಿ ಮೊನ್ನೆ ಇಪ್ಪತ್ತೆಂಟು ತಾರೀಕಿಗೆ ಒಂದು ಪೋಸ್ಕೋ ಕೇಸು ರಿಜಿಸ್ಟರ್ ಆಗಿದೆ. ಆ ರಿಜಿಸ್ಟರ್ ಆಗಿದ ಪೋಸ್ಕೋ ಕೇಸ್ ಎದ್ರ ತನಕ ಆಗ್ತು ಅಂತಂದರೆ, ಒಂದು ಯಾರ ರೈಸ್ ಶೇಖ್ ಅಂತ ಒಬ್ಬ ಟೀಚರು ಅಲ್ಲಿ ಓದುವಂಥ ಸಣ್ಣ ಮಕ್ಕಳಿಗೆ ಲೈಂಗಿಕ ಕಿರುಕುಳ ಮಾಡಿದಾನಂತ ಒಂದು ಪೋಸ್ಕೋ ಕೇಸ್ ಆಗಿದೆ. ಆ ಒಂದು ಕೇಸ್ನ ಹಿಂದ್ಗಡೆ ನೋಡಿದ್ರೆ ಬಹಳಷ್ಟು ಮಕ್ಕಳಿಗೆ ಅವನು ಇದೇ ಥರ ಲೈಂಗಿಕ ಕಿರುಕುಳ ಕೊಟ್ಟನಂತ ಇವತ್ತು ಎಲ್ಲ ಗ್ರಾಮಸ್ಥರಿಗೂ ಕೂಡ ಗೊತ್ತಾಗಿದೆ. ಮೊನ್ನೆ ನಮ್ಮ ಕಾರ್ಯಕರ್ತರಂಥ ಸಾಯಿನಾಥ್ ಹಂಡಿಗೆ ಮತ್ತು ಎಲ್ಲ ನಮ್ಮ ಮೋರ್ಚಾದ ಶಾಲೆಗೆ ಹೋಗಿ ಆ ಟೀಚರ್ನ ಹತ್ರ, ಶಿಕ್ಷಕನ ಹತ್ರ ನೋಡಿ ಅವನ ಮೊಬೈಲ್ ನೋಡಿದಾಗ ಬಹಳಷ್ಟು ಮಕ್ಕಳ ಒಂದು ನೇಕೆಡ್ ಫೋಟೋ ಕೂಡ ಅವನ ಮೊಬೈಲ್ನಲ್ಲಿ ಪತ್ತೆಯಾಗಿದೆ. ಮತ್ತು ಒಂದು ಸಂಭಾಷಣೆ ಕೂಡ ನಾವು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಆ ಸಂಭಾಷಣೆ ಕೂಡ ಅವನೇನು ಯಾರಿಗೆ ಮಾತಾಡಿದಾರೋ ಅವನೇ ಖುದ್ದು ಒಪ್ಕೋತಾನ, ನಾನು ಮೂರ್ನಾಲ್ಕು ಜನರ ಹತ್ರ ಈ ಥರ ಆಗಿದೆ ಅಂತ ಅವನೇ ಖುದ್ದ ಖುದ್ದಾಗಿ ಒಪ್ಕೋತಾನ. ನಾವು ಹೇಳೋದಿಷ್ಟೇ, ಇದರ ಹಿಂದೆ ಏನಿದೆ, ಈಗ ಒಬ್ಬ ಮನುಷ್ಯ ಈ ಥರ ಇಂಟೆನ್ಷನ್ ಇಟ್ಕೊಂಡು ಸಣ್ಣ ಮಕ್ಕಳಿಗೆ ಮಾಡ್ಬೇಕಂದ್ರೆ ಇದ್ರ ಹಿಂದ್ಗಡೆ ಏನು ಇಂಟೆನ್ಷನ್ ಇದೆ ಮತ್ತು ಅದೀಗ ಎನ್ಕ್ವೈರಿ ಮಾಡಿದ ಮೇಲೆ ಗೊತ್ತಾಗುತ್ತೆ ಅದ್ರ ಬಗ್ಗೆದಾಗ. ಈಗ ಏನಾಗಿದೆ, ಆ ಮೊಬೈಲು ಕೂಡ ಪೊಲೀಸ್ ಹತ್ರ ಕಸ್ಟಡಿನಲ್ಲಿ ಇದೆ. ನಾನು ಹೇಳೋದಿಷ್ಟೇ, ಇವತ್ತು ತಾವು ನೋಡ್ಬೋದು ಹುಮ್ನಾಬಾದ್ನಲ್ಲಿ ಏನು ಪೊಲೀಸರು ಯಾವ ಥರ ಕೆಲಸ ಮಾಡ್ತಾ ಇದ್ರಂತ ತಾವು ನೋಡ್ಬೋದು. ಇದ್ರ ಬಗ್ಗೆ ಅವ್ರ ಮ್ಯಾಗ ನನಗೆ ವಿಶ್ವಾಸ ಇಲ್ಲ. ಅದಕ್ಕಾಗಿ ನಾನು ಸರ್ಕಾರ ಮ್ಯಾಗೆ ಆಗ್ರಹ ಮಾಡ್ತೀನಿ. ಯಾಕೆ ಅಂತಂತಂದರೆ ಧರ್ಮಸ್ಥಳದ ಒಂದು ಯಾವನೋ ಅನ್ಎಜುಕೇಟೆಡು ಅವನು ಹೋಗಿ ಈ ಥರ ಒಂದು ಸುಳ್ಳು ಆಪಾದನೆ ಮಾಡಿ ಅದಕ್ಕೆ ಎಸ್ ಐ ಟಿ ಕುಂಡಿಸ್ಲಕ್ಕೆ ಹಸ್ತಾನ. ಇದರ ಈ ಥರದ ಒಂದು ದೊಡ್ಡ ಷಡ್ಯಂತ್ರನೇ ಇದೆ ಇದನ್ನು ಕೂಡ. ಇವತ್ತು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳು, ನಾವು ತಾಯಿ ತಂದೆಗಳು ಇವತ್ತು ನಮ್ಮ ನಾಳೆ ನಾಳೆ ಇವತ್ತು ನಮ್ಮ ಮಕ್ಕಳು ಇರ್ಬೋದು, ನಾಳೆ ಮತ್ತೊಬ್ಬರ ಮಕ್ಕಳು ಇರ್ಬೋದು, ಎಲ್ಲ ಮಕ್ಕಳು ಶಾಲೆಗಳಿಗೆ ಹೋಗ್ತಾರ. ಇಂಥ ಒಂದು ಕಾಮುಕ ಆ ಆ ಶಾಲೆಯಲ್ಲಿ ಈ ಥರ ಮಾಡ್ಕೊಂಡು ಹೋಗ್ತಾನಂತಂದ್ರೆ ನಾಳೆ ಯಾರಿಗೆ ವಿಶ್ವಾಸ ಇರುತ್ತೆ ಶಾಲೆ ಕಳ್ಸ್ಲಕ್ಕ? ಅದಕ್ಕಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಹೇಗೆ ನೀವು ಧರ್ಮಸ್ಥಳದ ಏನೂ ಇದ್ದಿಲ್ಲ ಕೂಡ ಎಸ್ ಐ ಟಿ ತನಿಖೆ ಮಾಡಿದ್ರಿ, ಅದೇ ರೀತಿ ಇದು ಈ ಈ ಪ್ರಕರಣವನ್ನು ಕೂಡ ಎಸ್ ಐ ಟಿ ತನಿಖೆ ಮಾಡಿ ಅವ ಏನಿಗೊತ್ತು ಅವ ತಪ್ಪಿಸ್ತಿದ್ದಾನ ಅವನಿಗೆ ಗಲ್ಲಿಗೆ ಹಾಕ್ಸ್ಬೇಕಂತ ನಾನು ಆಗ್ರಹ ಮಾಡ್ತೀನಿ.